ಕರ್ನಾಟಕ ಸರ್ಕಾರ ಕಾನೂನು ಮಾಪನಶಾಸ್ತ್ರ ಇಲಾಖೆ, Government of Karnataka, Department of Legal Metrology. ಸೂಚನೆ: ರೈತ ಬಾಂಧವರೇ, ತಮ್ಮ ಕಬ್ಬಿನ ತೂಕ ಮಾಡುವ ಕ್ರಮವನ್ನು ದಯಮಾಡಿ ಗಮನಿಸಿರಿ. ತೂಕದ ಬಗ್ಗೆ ಅನುಮಾನ ಬಂದಲ್ಲಿ ಅಂತಹ ವಾಹನದಿಂದ ಕಬ್ಬನ್ನು ತೆಗೆಯದೆ, ಅಂದರೆ ಖಾಲಿ ಮಾಡದೆ, ನಮ್ಮ ಇಲಾಖೆಗೆ ದೂರು ನೀಡಿರಿ. ದೂರವಾಣಿ ಶೂನ್ಯ ಎಂಟು ಮೂರು ಐದು ಎರಡು ಐದು ಸೊನ್ನೆ ಎಂಟು ಎರಡು ಒಂಬತ್ತು. ಸಹಾಯವಾಣಿ ಟೋಲ್ ಫ್ರೀ ಸಂಖ್ಯೆ one eight zero zero five nine nine one one zero zero. Email C L M dash L M dash K A at N I C dot in, A C B J P U R dash L M dash K A at N I C dot in. ಸಹಾಯಕ ನಿಯಂತ್ರಕರು, ಕಾನೂನು ಮಾಪನಶಾಸ್ತ್ರ ಇಲಾಖೆ, ವಿಜಯಪುರ.